ಹರೇ ಶ್ರೀನಿವಾಸ. ಗುರುಗೋವಿಂದ ವಿಠಲದಾಸರಿಂದ ರಚಿತವಾದಂತಹ ಗೋವಿಂದ ನಾಮಾವಳಿ. ಹೃದ್ಗತ ತಮನಶ ಗೋವಿಂದ, ಎನ್ನ ಹೃದ್ಗುಹದೊಳು ತೋರೋ ಗೋವಿಂದ, ಅಲವ ಮಹಿಮ ಹರಿ ಗೋವಿಂದ, ನಮ್ಮ ಹಲವ ಬೋದರ ಪ್ರಿಯ ಗೋವಿಂದ, ಆಲಯದೊಳು ನಿಲ್ಲೋ ಗೋವಿಂದ, ಹೃದಾಲಯದೊಳು ತೋರ ಗೋವಿಂದ, ಇಕ್ಷು ಚಪನ ಪಿತ ಗೋವಿಂದ, ನೀ ಇಕ್ಷು ಧನ್ವಾರಿತ ಗೋವಿಂದ, ಈಕ್ಷಿಸೋ ಕರುಣದಿ ಗೋವಿಂದ, ನೀನೀಕ್ಷಿಸಲೋಷವೇನೋ ಗೋವಿಂದ, ಉರಗಶಯನನೇ ಗೋವಿಂದ, ನಮ್ಮ ಉರಗಾಯ ವೈಕುಂಠ ಗೋವಿಂದ, ಊರೂರು ಚರಿಸಿದೆ ಗೋವಿಂದ, ನಿಮ್ಮೂರಿಗೆ ಕರೆದೊಯ್ಯೋ ಗೋವಿಂದ, ಋಗಾದಿತ್ರೈಮಯಿ ಗೋವಿಂದ, ಹರಿರುಗ್ವಿನುತನೆ ಗುರು ಗೋವಿಂದ, ಋಕ್ಷು ಸದ್ವಿನುತನೆ ಗೋವಿಂದ, ಹರಿರುಕಾರ ಪ್ರತಿಪಾದ್ಯ ಗೋವಿಂದ, ಏತೆನ್ನಿಸಿದೆಯೋ ಹೃದ್ಗ ಗೋವಿಂದ, ನೀ ಏತಕ್ಕೆ ಕಾಣೆಯಾಗಿಹೆ ಗೋವಿಂದ, ಏಕಾದಾತ್ಮಕ್ಯ ಸರ್ವ ಗೋವಿಂದ, ನೀ ಐತರುವುದು ಮನಕೆ ಗೋವಿಂದ, ಓತ ಪ್ರೋತನೆ ಜಗದಿ ಗೋವಿಂದ, ನಿನ್ನ ತತ್ವವನ್ನು ತಿಳಿಸೋ ಗೋವಿಂದ, ಔತನಿತ್ತಳೆ ಸತಿ ಗೋವಿಂದ, ನಿನೌತುಕೊಂಡಿರುವುದೇಕೋ ಗೋವಿಂದ, ಅಂಗಾಂಗಿ ಭಾವದಿ ಗೋವಿಂದ, ನೀ ಸಂಗಾಂಗದಿ ಕ್ರೀಡಿಪೆ ಗೋವಿಂದ, ಅಡಹರ್ಮನದಿ ಗೋವಿಂದ, ನೀ ಅಡಹರ್ ವಿಹರಿಸೋ ಗೋವಿಂದ, ಕಪಿಲಾತ್ಮಕ ಶ್ರೀಹರಿ ಗೋವಿಂದ, ಕಪಿವರ ಪೂಜ್ಯನೇ ಗೋವಿಂದ, ಖಗಪತಿ ಗಮನ ಗುರು ಗೋವಿಂದ, ಜಗಕರ್ಪರ ಸೇಳಿದ ಗೋವಿಂದ, ಗರುಡ ಧ್ವಜನೆ ಬಾರೋ ಗೋವಿಂದ, ಜಗಗುರುವವ ಕಳೆಯೋ ಗೋವಿಂದ, ಪರಮಾಸುಮತಾಂತು ಗೋವಿಂದ, ಸೂಕ್ಷ್ಮ ಫಲಕೆ ವಿಷಯನೇ ಗೋವಿಂದ, ಓಂಕಾರ ಪ್ರತಿಪಾದ್ಯ ಗೋವಿಂದ, ಪ್ರಾಂಗ್ನವು ಜಗಕ್ಕೆಲ್ಲ ಗೋವಿಂದ, ಚರ್ಮದೊಳುದ್ಗೀತ ಗೋವಿಂದ, ಹರಿಚರ್ಮ ಲಾವಣ್ಯದಿ ಗೋವಿಂದ, ಛಂದಸ್ಸಿನ ಚನ್ನ ಗೋವಿಂದ, ನಿನಾಗಿ ಚಂದೋಬಿಧನ ನಮಿಪೆ ಗೋವಿಂದ, ಜಂಗಮ ಚರವ್ಯಾಪ್ತ ಗೋವಿಂದ, ನಮ್ಮ ಜಂಗುಳಿಗಳ ಕಳೆಯೋ ಗೋವಿಂದ, ಜಶರೂಪಿ ಕಮಠನೆ ಗೋವಿಂದ, ನಮ್ಮ ಜಶುಕೇತು ಪಿತಕಾಯೋ ಗೋವಿಂದ, ಜ್ಞಾನಜ್ಞೇಯ ಜಾತೃ ಗೋವಿಂದ, ಪ್ರಜ್ಞಾನ ಘನಪನಿ ಘನ ನೆನಪೆ ಗೋವಿಂದ, ಟಂಕಿ ಎಂಬುವನೇ ಗೋವಿಂದ, ನಮ್ಮ ಆತಂಕವ ಕಳೆಯೋ ಗೋವಿಂದ, ಟಕ್ಕು ಠವಳಿಗಾರ ಗೋವಿಂದ, ನಮ್ಮನ್ ಠಕ್ಕಿಸಿ ಹಾಕದಿರು ಗೋವಿಂದ, ಡರಕೊದರ್ಯಾಬಿದ ಗೋವಿಂದ, ನಮ್ಮೆರಡನು ಪರಿಪಾಲಿಸೋ ಗೋವಿಂದ. ಢಣ ಢಣ ನಾಮದಿ ಗೋವಿಂದ, ಬಲು ಢಣ ಶಿಂಚೋ ವಾದ್ಯದಿ ಗೋವಿಂದ. ನಾನಾಮ ವಾಚ್ಯನೆ ಗೋವಿಂದ, ಪ್ರಣಮಯ ಮಾಡುವೇನು ಗೋವಿಂದ. ತರುಣಾರ್ಕ ಪ್ರಭೆಯು ಗೋವಿಂದ, ನಮ್ಮ ತರುಣಿ ದ್ರೌಪದಿ ವರದ ಗೋವಿಂದ. ಥರಥರ ವರ್ಣನೆ ಗೋವಿಂದ, ಬಲು ಪ್ರಥಮಶೀಲನೆ ಪ್ರಥನಶೀಲನೆ ಗುರು ಗೋವಿಂದ. ದರ ಕಂಬುಧರನೆ ಗೋವಿಂದ, ತ್ರಿಶದರ ಪರಿಪಾಲ ಗೋವಿಂದ. ಧರ್ಮ ಸುಗೋಪ್ತನೆ ಗೋವಿಂದ, ಸದ್ಧರ್ಮ ನಾಮಕನೆ ಗೋವಿಂದ. ನೆರೆಯಣೌದಬಿದ ಗುರು ಗೋವಿಂದ, ನಮ್ಮ ನರಸಕನೆನಿಸಿಹ ಗೋವಿಂದ. ಪರಮಪುರುಷ ಗುರು ಗೋವಿಂದ, ಕಾಯೋ ಪರಮಾನಂದ ಪ್ರದ ಗೋವಿಂದ. ಫಲರೂಪನು ನೀನೆ ಗೋವಿಂದ, ಇದೆ ಫಲಿತಾರ್ಥವೋ ಗುರು ಗೋವಿಂದ. ಬಗೆ ಬಗೆ ಕರ್ಮಗಳು ಗೋವಿಂದ, ಮಾಡಿ ಬಗೆ ಬಗೆ ಲೀಲೆಯ ಗೋವಿಂದ. ಭರ್ಗರೂಪಿಯೇ ಗೋವಿಂದ, ನಮ್ಮ ಭರ್ಮಗರ್ಭನ ಪಿತ ಗೋವಿಂದ. ಮದನ ಜನಕ ಮಜ್ಜದಿ ಗೋವಿಂದ, ನಮ್ಮ ಮದನ ಗೋಪಾಲನೆ ಗೋವಿಂದ. ಯಜ್ಞ ಭುಗ್ನನೆ ಗೋವಿಂದ, ಮತ್ತೆ ಯಜ್ಞ ಸಾಧನ ನೀನೆ ಗೋವಿಂದ. ರಣದೊಳರ್ಜುನ ಪಾಲ ಗೋವಿಂದ, ಹಣೆ ರಣವ ಕಳೆಯೋ ಗೋವಿಂದ. ಲವಕುಶ ಪಿತ ನೆನಪೆ ಗೋವಿಂದ, ಕಾಯೋ ಲವಪೂರ್ಣ ಮಹಿಮಾ ಗೋವಿಂದ. ವರ್ಣಗಳ ಧ್ವನಿಗಳು ಗೋವಿಂದ, ಸರ್ವವರ್ಣಿಪುದು ನಿನ್ನ ಗೋವಿಂದ. ಶರೋ ಆಭಿನ್ನ ಜೀವನ ಗೋವಿಂದ, ಮೀಟಿ ಶರೀರಾಖ್ಯ ನೆನೆಸುವೆ ಗೋವಿಂದ. ಷಡ್ಗುಣ ಪರಿಪೂರ್ಣ ಗೋವಿಂದ, ನೀನೇ ಷಡ್ಗುಣಾಜಿ ಸ್ವರವ್ಯಾಪಿ ಗೋವಿಂದ. ಸತ್ವಾದಿ ಪ್ರದರೂಪಿ ಗೋವಿಂದ, ನೀನೇ ಸತ್ತತ್ವ ಪ್ರತಿಪಾದ್ಯ ಗೋವಿಂದ. ಹರಿಹರಿ ಎಂದರೆ ಗೋವಿಂದ, ಪಾಪ ಹರಿಸುವೆ ನೀನೇ ಗೋವಿಂದ. ಲುಳುಕ ಅಭಿದ ಗೋವಿಂದ, ಕಾಯೊಳಕಾರ ಪ್ರತಿಪಾದ್ಯ ಗೋವಿಂದ. ಕ್ಷಮಿಸನ್ನ ಅಪರಾಧ ಗೋವಿಂದ, ಬಲು ಕ್ಷಮೆಯ ನಳೆದ ಗುರು ಗೋವಿಂದ. ಕ್ಷಮ ಕ್ಷಮಾಭಿದ ಗೋವಿಂದ, ನೀ ಲಕ್ಷ್ಮಿ ಸಹ ನೆನೆಸೋ ಗೋವಿಂದ. ಜ್ಞಾನಗಮ್ಯನೆ ಗೋವಿಂದ, ತತ್ವಜ್ಞಾನವ ಪಾಲಿಸೋ ಗೋವಿಂದ. ಜ್ಞಾನಿಗೆ ಪ್ರಿಯತಮ ಗೋವಿಂದ, ನಿನಗೆ ಜ್ಞಾನಿ ಜನರು ಪ್ರಿಯ ಗೋವಿಂದ. ಏಕಪಂಚಾಶತು ಗೋವಿಂದ, ವರ್ಣ ಏಕಾತ್ಮ ಮಾಲೆಯ ಗೋವಿಂದ. ಲೋಕೈಕನಾಥ ಗುರು ಗೋವಿಂದ ವಿಠಲ, ಸ್ವೀಕರಿಸನ್ನ ಕಾಯೋ ಗೋವಿಂದ. ಲೋಕೈಕನಾಥ ಗುರು ಗೋವಿಂದ ವಿಠಲ, ಸ್ವೀಕರಿಸನ್ನ ಕಾಯೋ ಗೋವಿಂದ. ಸ್ವೀಕರಿಸನ್ನ ಕಾಯೋ ಗೋವಿಂದ. ಸ್ವೀಕರಿಸನ್ನ ಕಾಯೋ ಗೋವಿಂದ. ಹರೇ ಶ್ರೀನಿವಾಸ.